CM DCM ಇಬ್ಬರು ಕೂಡ ದೆಹಲಿ ಪ್ರಯಾಣವನ್ನು ಬೆಳೆಸಿದ್ರು. ಸಾಕಷ್ಟು ಕುತೂಹಲ ಕೂಡ ಕ್ರಿಯೇಟ್ ಆಗಿತ್ತು. ಕಾರಣ, CM ಬದಲಾವಣೆ ಆಗಬಹುದು, 50-50 ಅನುಪಾತದ ಅಡಿಯಲ್ಲಿ DCM DK Shivakumar ಮುಂದಿನ CM ಆಗ್ಬೋದು ಅನ್ನುವಂತಹ ಒಂದು ಬಿಸಿ ಬಿಸಿ ಚರ್ಚೆಯ ನಡುವೆನೇ ದೆಹಲಿಯಲ್ಲಿ ಮಹತ್ವದ ಮೀಟಿಂಗ್ ಆಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸದಲ್ಲಿ CM ಸಿದ್ದರಾಮಯ್ಯನವರು ಸಾಕಷ್ಟು ಮಹತ್ವದ ಚರ್ಚೆಯನ್ನು ಮಾಡಿದ್ದಾರೆ. ಇನ್ನು ದೆಹಲಿಯಿಂದ CM DCM ಬರಿಗೈಯಲ್ಲೇ ವಾಪಸ್ ಬಂದಿದ್ದಾರೆ. ಯಾಕೆ? ಏನು ಮಹತ್ವದ ಬೆಳವಣಿಗೆ ನಡೀಲೇ ಇಲ್ವಾ ಹಾಗಾದ್ರೆ? ಯಾವ ವಿಚಾರಗಳ ಬಗ್ಗೆನೂ ಚರ್ಚೆ ಆಗಲೇ ಇಲ್ವಾ ಹಾಗಾದ್ರೆ? ಬದಲಾವಣೆಯ ಬಿರುಗಾಳಿ ಬೀಸುತ್ತೆ ಅನ್ನುವಂತಹ ಹೇಳಿಕೆಗಳು ಕೇಳ್ತಾ ಇದ್ವು. ಆ ಎಲ್ಲ ಚರ್ಚೆಗಳು ಕೇವಲ ಸುಮ್ಮನೆ ಊಹಾಪೋಹನ ಹಾಗಾದ್ರೆ? ಯಾವುದೇ ರೀತಿಯಾದಂತಹ ಚರ್ಚೆ ಆದಂತೆ ಕಾಣಿಸ್ತಾ ಇಲ್ಲ. ಮಹತ್ವದ ಒಂದು ಬೆಳವಣಿಗೆಗೆ ಸಾಕ್ಷಿಯಾದಂತೆ ಕಾಣಿಸ್ತಾ ಇಲ್ಲ ದೆಹಲಿ ಮೀಟಿಂಗ್. ದೆಹಲಿ ಮೀಟಿಂಗ್ ಯಾವುದೇ ರೀತಿಯಾದಂತಹ ಒಂದು ಮಹತ್ವದ ಬೆಳವಣಿಗೆಗೆ ಸಾಕ್ಷಿಯಾದಂತೆ ಕಾಣಿಸ್ತಾ ಇಲ್ಲ. ರಾಹುಲ್ ಗಾಂಧಿ ಅವ್ರನ್ನೂ ಭೇಟಿಯಾಗಬೇಕು ಅಂತ ಸಾಕಷ್ಟು ಹಾತೊರಿತಾ ಇದ್ರು ಸಿದ್ದರಾಮಯ್ಯನವರು. ರಾಹುಲ್ ಗಾಂಧಿ ಅವರು ಕೂಡ ಸಿಗಲಿಲ್ಲ. ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗದೆ ಇವತ್ತು ವಾಪಸ್ಸು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಹಾಗಾದ್ರೆ ಯಾವ ವಿಚಾರಗಳ ಬಗ್ಗೆ ಚರ್ಚೆ ಆಯಿತು? ದೆಹಲಿಗೆ ಹೋಗಿದ್ದಾದ್ರೂ ಯಾಕೆ ಹಾಗಾದ್ರೆ? ಒಂದು ಕಡೆ 50-50 ಅನುಪಾತದಡಿ ಪವರ್ ಶೇರಿಂಗ್ ಆಗುತ್ತೆ ಅನ್ನುವಂತಹ ಬಿಸಿ ಬಿಸಿ ಚರ್ಚೆ ಕಳೆದ 2 ವರ್ಷದಿಂದನೂ ಕೂಡ ರಾಜ್ಯ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಯಾವುದೇ ರೀತಿಯಾದಂತಹ ಪವರ್ ಶೇರಿಂಗು ಮಾತುಕತೆನೇ ಆಗಿಲ್ಲ. ಹಾಗಾದ್ರೆ ಯಾವ ವಿಚಾರಗಳ ಬಗ್ಗೆ ಚರ್ಚೆ ಆಯಿತು? ಯಾವ ನಿರ್ಧಾರಕ್ಕೆ ಬಂದಿದ್ದಾರೆ ಹಾಗಾದ್ರೆ ಹೈಕಮಾಂಡ್ ಮತ್ತೆ ರಾಜ್ಯದ ನಾಯಕರು? ಏನೋ ನಿಗಮ ಮಂಡಳಿ ಅಧ್ಯಕ್ಷರು, ನಿರ್ದೇಶಕರ ಬಗ್ಗೆ ಒಂದ್ ಕಡೆ ಚರ್ಚೆ ಆಗಿದೆಯಾ ಹಾಗಾದ್ರೆ? ಯಾಕಂದ್ರೆ ಸಮಸ್ಯೆಗಳು ಸಾಲು ಸಾಲುಗಳಿದಾವೆ, ಬರೀ ಪವರ್ ಶೇರಿಂಗ್ ಅಷ್ಟೇ ಅಂತಲ್ಲ. ಇನ್ನು ರಾಜ್ಯದ ಅಭಿವೃದ್ಧಿಗಳ ಬಗ್ಗೆ ಮತ್ತೆ ಖಾಲಿ ಇರುವಂತಹ 4 MLC ಸ್ಥಾನಗಳ ಬಗ್ಗೆ, ಇನ್ನು ನಿಗಮ ಮಂಡಳಿ ಅಧ್ಯಕ್ಷರು, ನಿರ್ದೇಶಕರ ಆಯ್ಕೆ ಬಗ್ಗೆ, ಹೀಗೆ 10 ಹಲವಾರು ವಿಚಾರಗಳ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡ್ತಾರೆ ಅಂತ. ಯಾಕಂದ್ರೆ ಯಾಕೆ ಇಷ್ಟೊಂದು ಹೈಪ್ ಪಡ್ಕೊಳ್ತು ಅಂದ್ರೆ, ಒಂದು 2-3 ದಿವಸಗಳ ಹಿಂದೆ ಅವರು ದೆಹಲಿ ಪ್ರಯಾಣವನ್ನು ಬೆಳೆಸಿದ್ರು. ಅದಕ್ಕಿಂತ ಮುಂಚಿತವಾಗಿ AICC OBC ಘಟಕದ ಒಂದು ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ಸಿದ್ದರಾಮಯ್ಯನವ್ರನ್ನ ಹೈಕಮಾಂಡ್ ನೇಮಕ ಮಾಡಿದಾಗ ಒಂದಿಷ್ಟು ಬೇರೆ ಬೇರೆ ಮಾತುಗಳು ಕೇಳಿ ಬರ್ತಾ ಇದ್ವು. CM ಬದಲಾವಣೆ ಆಗೋದು ಫಿಕ್ಸು, ಈ ಬಾರಿಯ ದಸರಾ ಉದ್ಘಾಟನೆಯನ್ನು ಹೊಸ CM ಮಾಡ್ತಾರೆ, ಡಿಸೆಂಬರ್ 31ನೇ ತಾರೀಕು ಒಳಗಡೆ ಈ ಕಾಂಗ್ರೆಸ್ ಸರ್ಕಾರ ಇರಲ್ಲ, CM ಸ್ಥಾನದಿಂದ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಸಂಕಷ್ಟ, ಈ ಥರ ಒಂದಿಷ್ಟು ಹೇಳಿಕೆಗಳು ಕೂಡ ರಾಜ್ಯ ರಾಜಕೀಯ ವಲಯದಲ್ಲಿ ಒಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾ ಹೋದರು.
ಹಾಗಾಗಿ ಈ ಎಲ್ಲ ಬೆಳವಣಿಗೆಗಳ ನಡುವೆ ಹಾಗಾದ್ರೆ ದೆಹಲಿಯಲ್ಲಿ ಏನೇನು ಮೀಟಿಂಗ್ ಆಗಿದೆ? ದೆಹಲಿಗೆ ಈಗ ಸಿದ್ದರಾಮಯ್ಯನವರು ಹೋಗಿದ್ರು, DK Shivakumar ಕೂಡ ಹೋಗಿದ್ರು, ಹೈಕಮಾಂಡ್ ಕೂಡ ಸಿಕ್ಕಿದ್ದಾರೆ. ಮಾತುಕತೆ ಏನಾಯಿತು ಹಾಗಾದ್ರೆ? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ರಿಪೋರ್ಟರ್ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. Abhishek, already CM DCM Delhi ವಾಸ್ತವ್ಯವನ್ನು ಹೂಡಿದ್ರು. 2-3 ದಿವಸಗಳ ಕಾಲ ಹೈಕಮಾಂಡ್ ಅವ್ರನ್ನು ಕೂಡ ಭೇಟಿಯಾದರು. ರಾಜ್ಯದಲ್ಲಿ ಒಂದಿಷ್ಟು ಟಾಕ್ ನಡೀತಾ ಇತ್ತು, CM ಬದಲಾವಣೆ ಆಗ್ತಾರೆ, ಹೊಸ CM ಅಧಿಕಾರವನ್ನು ವಹಿಸ್ಕೊಳ್ತಾರೆ ಅನ್ನುವಂಥ ಟಾಕ್ ಇತ್ತು. ಇಲ್ಲಿ ರಾಹುಲ್ ಗಾಂಧಿನೇ ಸಿಗಲಿಲ್ಲ ಸಿದ್ದರಾಮಯ್ಯನವರಿಗೆ, ಇವತ್ತು ವಾಪಸ್ ಬರ್ತಾ ಇದ್ದಾರೆ. ಹಾಗಾದ್ರೆ ದೆಹಲಿಗೆ ಯಾಕೆ ಹೋದ್ರು CM DCM ಇಬ್ಬರು ಕೂಡ ದಂಡಯಾತ್ರೆಯನ್ನು ಹೊರಟಿದ್ರು? ಏನು ಹಾಗಾದ್ರೆ ವಿಚಾರ? ಸದ್ಯಕ್ಕೆ ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ ಏನೇನೆಲ್ಲ ಟಾಕ್ ಆಗಿದೆ, ಏನು ಚರ್ಚೆ ಆಗಿದೆ ಅಭಿಷೇಕ್ ಹಾಗಾದ್ರೆ ದೆಹಲಿಯಲ್ಲಿ?
ಸಚಿನ್, ಖಂಡಿತ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಭುಗಿಲೆದ್ದಿರ್ತಕ್ಕಂತ ಏನು ನಾಯಕತ್ವ ಬದಲಾವಣೆ ಗೊಂದಲ ಏನಿದೆ ಅದನ್ನ ನಿವಾರಣೆ ಮಾಡೋಕ್ಕೋಸ್ಕರನೇ ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ದೆಹಲಿಗೆ ತೆರಳಿದ್ರು. ಅಲ್ಲಿ ಪ್ರಮುಖವಾಗಿ AICC ನಾಯಕರನ್ನ ಭೇಟಿಯಾಗಿ ರಾಜ್ಯದಲ್ಲಿ ಆಗ್ತಿರ್ತಕ್ಕಂತ ನಾಯಕತ್ವದ ಗೊಂದಲ ಏನಿದೆ ಅದನ್ನ ನಿವಾರಣೆ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಉಭಯ ನಾಯಕರುಗಳು ಕೂಡ ಪ್ರತ್ಯೇಕವಾದಂತ ಒಂದು ಸಮಯವನ್ನ ಕೇಳಿದ್ರು. ಆದ್ರೆ ಆ ಒಂದು ಸಮಯಕ್ಕೆ ರಾಹುಲ್ ಗಾಂಧಿ ಅವರಾಗಿರ್ಬೋದು ಮತ್ತು ಸೋನಿಯಾ ಗಾಂಧಿ ಅವರಾಗಿರ್ಬೋದು ಏನು ಸಮಯನ ನಿಗದಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಏನು AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಏನು ಸಿಎಂ ಸಿದ್ದರಾಮಯ್ಯ ಅವರು 1 ಗಂಟೆಗೂ ಅಧಿಕ ಕಾಲ ಒಂದಷ್ಟು ಚರ್ಚೆ ಮಾಡ್ತಾರೆ. ರಾಜ್ಯ ರಾಜಕಾರಣದ ಬಗ್ಗೆ ಹಾಗೂ ಒಂದಷ್ಟು ನಾಯಕತ್ವದ ಗೊಂದಲ ಮತ್ತು ಏನು ನಿಗಮ ಮಂಡಳಿಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ನೇಮಕ ವಿಚಾರ ಹಾಗೂ 4 ಏನು ವಿಧಾನ ಪರಿಷತ್ ಖಾಲಿ ಸ್ಥಾನ ಉಳಿದಿರುವಂತಹ ವಿಚಾರಕ್ಕೆ ಒಂದಷ್ಟು ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಆ ಒಂದು ವಿಚಾರಗಳು ಕೂಡ ಇದೀಗ ಹೈಕಮಾಂಡ್ ನಾಯಕರು ಯಾವುದೇ ರೀತಿಯ ಒಂದು ಸ್ಪಂದನೆ ನೀಡದೇ ಇರೋದು ಸಿಎಂ ಸಿದ್ದರಾಮಯ್ಯಗೆ ಒಂದಷ್ಟು, DK ಶಿವಕುಮಾರ್ಗೆ ಒಂದಷ್ಟು ಏನು ಹೋಗಿದ್ದ ಕೈಯಲ್ಲಿ ಏನು ಬರೀ ಕೈಯಲ್ಲಿ ಬರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ DK Shivakumar ಅವರು ದೆಹಲಿಯಿಂದ ಬೆಂಗಳೂರಿಗೆ ಬಂದಿರುವಂತದ್ದು, ಸಿದ್ದರಾಮಯ್ಯ ಕೂಡ ದೆಹಲಿಯಿಂದ ಇವತ್ತು ರಾಜ್ಯಕ್ಕೆ ಆಗಮಿಸಿದ್ದಾರೆ. ಏನು ಪ್ರಮುಖವಾಗಿ 3 ವಿಚಾರಗಳನ್ನೇ ಇಟ್ಕೊಂಡು ಏನು ದೆಹಲಿ ನಾಯಕರ ಒಂದು ಮನದಟ್ಟು ಮಾಡಿಕೊಂಡು ರಾಜ್ಯದಲ್ಲಿ ಆಗ್ತಿರ್ತಕ್ಕಂತ ಏನು ನಾಯಕತ್ವ ಗೊಂದಲ ನಿವಾರಣೆ ಮತ್ತು ಒಂದಷ್ಟು ವಿಧಾನ ಪರಿಷತ್ ಖಾಲಿ ಸ್ಥಾನ ಭರ್ತಿ ಮತ್ತು ನಿಗಮ ಮಂಡಳಿ ನೇಮಕ ವಿಚಾರವಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಅಂತಿಮ ನಿರ್ಧಾರ ತೆಗೆದುಕೊಂಡು ಬಿಡೋಣ ಅಂತ ಒಂದಷ್ಟು ಮನವಿ ಹಾಕಿ ಲೆಕ್ಕಾಚಾರ ಹಾಕಿ ಸಿಎಂ ಸಿದ್ದರಾಮಯ್ಯ ಮತ್ತು DK Shivakumar ತೆರಳಿದ್ರು. ಆದ್ರೆ ಈಗ ಆ ಒಂದು ವಿಚಾರಕ್ಕೂ ಕೂಡ ಹೈಕಮಾಂಡ್ ಕೆರೆ ಅಂದೇ ಈಗ ನೇರವಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು DK Shivakumar ರಾಜ್ಯಕ್ಕೆ ಆಗಮಿಸಿದ್ದಾರೆ. ಮುಂದಿನ ಸಭೆಯಲ್ಲಿ ಈ ಒಂದು ವಿಚಾರಕ್ಕೆ ಅಂತಿಮವಾಗಿ ಹೈಕಮಾಂಡ್ ನಾಯಕರು ಅಂತಿಮವಾಗಿ ಚರ್ಚಿಸಿ ಈ ಒಂದು ವಿಚಾರಗಳಿಗೆ ಗ್ರೀನ್ ಸಿಗ್ನಲ್ ಕೊಡುವಂತ ಒಂದು ಸಾಧ್ಯತೆ ಹೆಚ್ಚಿದೆ ಅಂತ ಒಂದಷ್ಟು ಮಾಹಿತಿ ಬರ್ತಾ ಇದೆ. ಆದ್ರೆ ಪ್ರಸ್ತುತ ರಾಜ್ಯ ರಾಜಕಾರಣದಲ್ಲಿ ಭುಗಿಲೆದ್ದಿರ್ತಕ್ಕಂಥ ನಾಯಕತ್ವ ಗೊಂದಲ ನಿವಾರಣೆಗೆ ಹೈಕಮಾಂಡ್ ನಾಯಕರು ಯಾವುದೇ ರೀತಿಯ ಉತ್ಸಾಹ ನೀಡಿಲ್ಲ. ಇದೇ ವೇಳೆ ಖರ್ಗೆ ಕೂಡ ಒಂದಷ್ಟು ಸೂಚನೆ ಕೊಡುವಂತ ಒಂದು ಕೆಲಸ ಆಗಿದೆ. ಪ್ರಮುಖವಾಗಿ ರಾಜ್ಯದಲ್ಲಿ ಎದ್ದಿರ್ತಕ್ಕಂತ ಏನು ನಾಯಕತ್ವ ಗೊಂದಲ ನಿವಾರಣೆ ಇದೆ, ಅದನ್ನ ಸಾಕಷ್ಟು ಒಂದಷ್ಟು ನಿಮ್ಮ ಒಂದು ಅಧೀನದಲ್ಲಿ ಇಟ್ಕೊಳ್ಳಿ, ಶಾಸಕರ ಅಸಮಾಧಾನ ಬಹಿರಂಗ ಹೇಳಿಕೆಯನ್ನ ಕೊಡೋದನ್ನ ತಡೆಗಟ್ಟಿ, ಮುಂದಿನ ಚುನಾವಣೆಗೆ ಪಕ್ಷವನ್ನ ಸದೃಢಗೊಳಿಸಿ ಮತ್ತು ಮುಂದಿನ ಏನು ಸ್ಥಳೀಯ ಚುನಾವಣೆ ಬರುತ್ತೆ ಅದನ್ನ ಪಕ್ಷವನ್ನ ಹಿತದೃಷ್ಟಿಯಿಂದ ಪಕ್ಷವನ್ನು ಆಡಳಿತಾತ್ಮಕವಾಗಿ ನಡೆಸ್ಕೊಂಡು ಹೋಗ್ಬೇಕು ಮತ್ತು ಕೊಟ್ಟಿರುವಂತಹ 5 ಗ್ಯಾರಂಟಿ ಯೋಜನೆಗಳನ್ನು ಕೂಡ ಸಮರ್ಪಕವಾಗಿ ಜನರಿಗೆ ತಲುಪಿದ್ಯಾ ಇಲ್ವಾ ಅನ್ನೋದು ಕೂಡ ಚೆಕ್ ಮಾಡ್ಕೋಬೇಕು. ಜೊತೆಗೆ ಸಚಿವರು ಅದರಲ್ಲೂ ಕೂಡ ಪ್ರಮುಖವಾಗಿ ಏನು ಸುರ್ಜೇವಾಲ ಅವರು 1-to-1 meeting ಮಾಡ್ಬೇಕಾದ್ರೆ ಅನೇಕ ಶಾಸಕರು ಸಚಿವರ ಕಾರ್ಯವೈಖರಿ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು. ಹೀಗಾಗಿ ಶಾಸಕರು ಏನು ಸಚಿವರು ಒಂದಷ್ಟು ಶಾಸಕರ ಕೈಗೆ ಸಿಗುವಂತ ಒಂದು ಕೆಲಸ ಆಗ್ಬೇಕು, ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಿದೆ ಇಲ್ವಾ ಒಂದು ಕಡೆ ಗಮನ ಕೊಡ್ಬೇಕು. ಹೀಗಾಗಿ ಸಚಿವರು ಶಾಸಕರ ಕೈಗೆ ಸುಲಭವಾಗಿ ಕೈಗೆ ಸಿಗುವಂತ ಒಂದು ಕೆಲಸ ಆಗ್ಬೇಕಂತ ಖರ್ಗೆ ಕೂಡ ಒಂದಷ್ಟು ಸೂಚನೆ ಕೊಟ್ಟಿರುವಂತ ಒಂದು ಮಾಹಿತಿ ಬರ್ತಾ ಇದೆ. ಹೀಗಾಗಿ ಪ್ರಸ್ತುತ ಏನು ಭುಗಿಲೆದ್ದಿರ್ತಕ್ಕಂಥ ನಾಯಕತ್ವ ಗೊಂದಲ ಬಗ್ಗೆ ಹೈಕಮಾಂಡ್ ನಾಯಕರು ಯಾವುದೇ ರೀತಿ ತಲೆ ಕೆಡಿಸ್ಕೊಂಡಿಲ್ಲ. ಪ್ರಸ್ತುತ ಸನ್ನಿವೇಶದಲ್ಲಿ DK Shivakumar ಅವರು ಮತ್ತು ಸಿದ್ದರಾಮಯ್ಯ ಅವರು ಈಗಿರುವಂತ ಪರಿಸ್ಥಿತಿಯಲ್ಲಿ ಆಡಳಿತಾತ್ಮಕವನ್ನು ನಡ್ಕೊಂಡು ಹೋಗುವಂತ ಒಂದು ಪರಿಸ್ಥಿತಿ ಎದುರಾಗಿದೆ. ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ದಿಲ್ಲಿಯಲ್ಲೇ ಪ್ರೆಸ್ ಮೀಟ್ ಅನ್ನ ಮಾಡಿ ಸಿದ್ದರಾಮಯ್ಯನವರು ನಾನೇ CM ಆಗಿರ್ತೀನಿ, 5 ವರ್ಷನೂ ಕೂಡ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ, ಜೊತೆಗೆ ಸದ್ಯಕ್ಕೆ CM seat ಖಾಲಿ ಇಲ್ಲ, ಜೊತೆಗೆ DK ಶಿವಕುಮಾರ್ಗೆ ಶಾಸಕರ ಬೆಂಬಲ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ದಿಲ್ಲಿಯಲ್ಲೇ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ.